ಕ್ಷುಲ್ಲಕ ವಿಚಾರಕ್ಕೆ ಯುವಕನಿಗೆ ಚಾಕು ಇರಿತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ನಗರದ ಟಿಬಿ ಬಸ್ ನಿಲ್ದಾಣದ ಬಳಿ ಓರ್ವ ಯುವಕನಿಗೆ ಚಾಕು ಇರಿತವಾಗಿದೆ. 25 ವರ್ಷದ ಮನೋಜ್ ಎಂಬಾತನ ಮೇಲೆ ಎರಡು ಕಡೆ ಚಾಕುವಿನಿಂದ ಇರಿಯಲಾಗಿದ್ದು, ಬೈಕ್ ವಿಚಾರಕ್ಕೆ ಹಾಗೂ ಹಣದ ವಿಚಾರದಲ್ಲಿ ಎರಡು ಗುಂಪುಗಳ ನಡುವೆ ಭಾರೀ ಗಲಾಟೆಯೇ ನಡೆದಿದೆ. ಈ ಗಲಾಟೆಯ ನಡುವೆ ಮನೋಜ್ ಎಂಬಾತನಿಗೆ ಎರಡು ಕಡೆ ಚಾಕುವಿನಿಂದ ಇರಿಯಲಾಗಿದೆ. ಇನ್ನು ಚಿಕ್ಕಬಿದರಕಲ್ಲು ಗ್ರಾಮದ ಚಂದನ್ ಹಾಗೂ ಭರತ್ ಎಂಬುವವರಿಂದ ಕೃತ್ಯ ಜರುಗಿದ್ದು, ಮನೋಜ್ ಈಗ ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ.
ಸರ್.
ಏನಿಲ್ಲ ಸರ್, ಇಲ್ಲಿ ಬಂದ್ವಿ. ಇಲ್ಲಿ ಮಾತಾಡೋಣ ಅಂತ ಕರ್ಸಿದ್ರು.
ಯಾರು?
ಚಂದನ್ ಅನ್ನೋನು. ನಾನು ನಮ್ಮ ತಮ್ಮ ಬಂದಿದ್ವಿ. ಬರ್ತಿದ್ದಂಗೆ ನಾವು ಅವನ ಹತ್ರ ಮಾತಾಡೋಣ ಅಂತ ಹೋದ್ರೆ ಸೀದಾ ಏಕ್ದಮ್ ಎತ್ಕೊಂಡು ಚಾಕುಲ್ತೀವಿ ಇಲ್ಲಿ ಹಲ್ಲೆ ಮಾಡ್ದ ಸರ್.
ಎಲ್ಲಿ ಗಲಾಟೆ ಆಗಿದ್ದು?
ಇಲ್ಲೇ ಸರ್, ಟಿವಿ ಸ್ಟಾಪ್ ಹತ್ರ.
TV stop. ನೀವೆಲ್ಲಿರೋದು?
ನಾವು ಚಿಕ್ಕಬಿದ್ರಿಕಲ್ ಸರ್.
ಹೌದಾ? ಇಲ್ಲಿ ಏನಕ್ಕೆ ಕರೆಸಿದ್ರು ಅವರು?
ಅವರು ಸುಮ್ಮನೆ ಒಂದು ಬೈಕ್ ಕದ್ಕೊಂಡು ಹೋಗಿದ್ದಂತೆ ಸರ್.
ಯಾರ್ದು?
ನಮ್ಮ ತಮ್ಮನ ಬೈಕ್ ಕದ್ಕೊಂಡು ಹೋಗಿದ್ದ. ಇವರು ತಿರುಪತಿಗೆ ದೇವಸ್ಥಾನಕ್ಕೆ ಹೋಗಿದ್ದ. ದೇವಸ್ಥಾನದಿಂದ ಬರೋ ಅಷ್ಟೊತ್ತಿಗೆ ಅವ್ನ ಬೈಕ್ ನ ಲಾಕ್ ಹೊಡೆದ್ಬಿಟ್ಟು ಎತ್ಕೊಂಡೋಗಿ ಬೇರೆ ಕಡೆ ಅಡ ಇಟ್ಬಿಟ್ಟಿದ್ದ. ಆವಾಗ ಅಡ ಇಟ್ಟಾಗ ನೀನೇನ್ ಎತ್ಕೊಂಡೋಗಿ ಕೇಳಿ ಅಡ ಇಕ್ಕಿದ್ದೆ ಅಂತ ಕೇಳಿದ್ಕೆ ಇವನು ಸರಿ ಬರ್ರಿ ಇಲ್ಲಿ ಮಾತಾಡೋಣ ಅಂತ ಕರೆಸ್ಬಿಟ್ಟು, ಅದೇನಾಯ್ತು ನಾನು ಕಾಸು ಕೊಡ್ತೀನಿ ಅಂತ ಕರೆದಾಗ ನಾವು ಬಂದಿದ್ದು. ಬಂದಾಗ ಸೀದಾ ನಾವು ಮಾತಾಡೋಣ ಅಂತ ಹೋದಾಗ ಸೀದಾ ಡೈರೆಕ್ಟ್ ಡೈರೆಕ್ಟ್ ಚಾಕುಲಿ ಇದು ಮಾಡೋದು.
ನಿಮಗೂ ಇದಕ್ಕೂ ಏನು ಸಂಬಂಧ?
ನನ್ನ ತಮ್ಮಂದು ಸರ್.
ನಿಮ್ಮ ತಮ್ಮ ಅವ್ರದ್ದು?
ಹಾ.
ಎಷ್ಟು ಜನ ಇದ್ರು ಅವರು?
ಅವರು ಇಬ್ರಿದ್ರು ಸರ್.
ಯಾರ್ಯಾರು?
ಚಂದನ್, ಭರತ್.
ಓಕೆ, ಏನ್ರಲ್ಲಿ ಹೊಡೆದ್ರು ನಿಮಗೆ?
ಚಾಕುಲಿ ಸರ್.
ಚಾಕು. ಎಷ್ಟು ಗಂಟೆಗೆ ಗಲಾಟೆ ಆಗಿದ್ದು?
ಸರ್, ಸುಮಾರು ಒಂದು 8 ಗಂಟೆ ಸರ್.
ನಿನ್ನೆ ರಾತ್ರಿ?
ಹಾಂ, ನೆನ್ನೆ ರಾತ್ರಿ.
ಓಕೆ, ನೀವೆಲ್ಲಿಂದ ಬಂದಿದ್ರಿ ಅವಾಗ?
ಸರ್, ಅಲ್ಲಿ ಚಿಕ್ಕಬಿದ್ರಿಕಲ್ಲಿಂದ ಬಂದಿದ್ವಿ.
ಇವರೆಲ್ಲಿರೋದು ಚಂದನವರು?
ಇವರು ಅಲ್ಲೇ ಸರ್, ಚಿಕ್ಕಬಿದ್ರಿಕಲ್ಲೇ ಇರೋದು.
ಚಿಕ್ಕಬಿದ್ರಕಲ್ಲವರು ಇಲ್ಲಿ ನೆಲಮಂಗಲಕ್ಕೆ ಬನ್ನಿ ಅಂತ ಹೇಳಿದ್ರಾ?
ಹಾಂ ಸರ್, ಇವ್ರು ನೆಲಮಂಗಲದಲ್ಲಿದ್ರು. ನಮ್ಮನ್ನು ಅಲ್ಲಿಂದ ಇಲ್ಲಿ ಕರ್ಸ್ಕೊಂಡ್ರು. ಅವ್ರು ಡ್ರಿಂಕ್ಸ್ ಮಾಡಿದ್ರು.
ಓಕೆ, ಏನು ಬೇರೆ ಏನಾರ ಮಾತು ನಡೀತಾ?
ಮಾತುಕತೆ ಏನಿಲ್ಲ ಸರ್, ಅದೇ ಅಮ್ಮ ಅಕ್ಕ ಅಂತೆಲ್ಲ ಮಾತಾಡ್ಕೊಂತಿದ್ರು. ನಾವು ಹೋಗಿ ಅಮ್ಮ ಅಕ್ಕ ಅಂತೆಲ್ಲ ಮಾತಾಡ್ತೀವಿ, ಏನಕ್ಕೆ ಮಾತಾಡ್ತೀವಿ ಅಂತ ಕೇಳಿದ್ಕೆ ಡೈರೆಕ್ಟ್ ಡೈರೆಕ್ಟ್ ಎತ್ತಿ ಇದೆಲ್ಲ ಮಾಡಿದ್ರು.
ತಮ್ಮ ಹೆಸರು?
ಮನೋಜ್ ಕುಮಾರ್ ಸರ್.
ಇನ್ನು ಚಿಕ್ಕಬಿದರಕಲ್ಲು ಗ್ರಾಮದ ಚಂದನ್ ಹಾಗೂ ಭರತ್ ಎಂಬುವವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು, ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ.